ವಿದ್ಯುತ್ ಸುರಕ್ಷತೆಯ ಪರಿಚಯ. ನೀವು ಒಂದು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವಾಗ ಬಹುತೇಕವಾಗಿ ನಿಮ್ಮ ಸುತ್ತ ಯಂತ್ರಗಳೇ ಇರುತ್ತವೆ. ವಿದ್ಯುಚ್ಛಕ್ತಿಯು ಈ ಯಂತ್ರಗಳು ಕೆಲಸ ಮಾಡುವಂತೆ ಮಾಡುತ್ತದೆ ಮತ್ತು ವಿದ್ಯುತ್ತನ್ನು ಸರಿಯಾಗಿ ನಿರ್ವಹಿಸದೇ ಇದ್ದರೆ ನೀವು ಗಾಯಗೊಳ್ಳುವ ಮತ್ತು ಮರಣ ಸಹ ಉಂಟಾಗಬಹುದಾದ ಅಪಾಯದಲ್ಲಿರುತ್ತೀರಿ. ವಿದ್ಯುತ್ ಆಘಾತವು ನಿಮಗೆ ನೋವು ತುಂಬಿದ ಉರಿಯನ್ನು ಉಂಟುಮಾಡಬಹುದು. ಕೆಳಗೆ ಬೀಳುವುದರಿಂದ ಮೂಳೆ ಮುರಿಯುವುದು, ಸ್ನಾಯು ಹಾನಿಯಾಗುವುದು, ನರವ್ಯವಸ್ಥೆಯ ಮೇಲೆ ಪರಿಣಾಮಗಳು, ಉಸಿರಾಟ ಮತ್ತು ಹೃದಯ ಸಮಸ್ಯೆಗಳಂತಹ ದೈಹಿಕ ಹಾನಿಯನ್ನು ಉಂಟುಮಾಡಬಹುದು ಮತ್ತು ನಿಮ್ಮನ್ನು ಕೊಲ್ಲಲೂಬಹುದು. ನೀವು ಗಾಯಗೊಂಡಲ್ಲಿ ನೀವು ಕೆಲಸಕ್ಕೆ ಹೋಗಲಾರಿರಿ ಮತ್ತು ನೀವು ನಿಮ್ಮ ಆದಾಯ ಕಳೆದುಕೊಳ್ಳುವಿರಿ. ಮನೆಗಳಲ್ಲಿ ಮತ್ತು ಕೆಲಸದ ಸ್ಥಳಗಳಲ್ಲಿ ಅಗ್ನಿ ದುರಂತ ಉಂಟು ಮಾಡುವ ಬಹುಸಾಮಾನ್ಯ ಕಾರಣಗಳಲ್ಲಿ ವಿದ್ಯುತ್ ಸಹ ಒಂದಾಗಿದೆ. ನಿಮ್ಮ ಫ್ಯಾಕ್ಟರಿ ಸುಟ್ಟು ಹೋದರೆ ನೀವು ನಿಮ್ಮ ಕೆಲಸವನ್ನು ಸಹ ಕಳೆದುಕೊಳ್ಳಬಹುದು. ನೀವು ಮಾಡಬೇಕಾದ ಸಂಗತಿ ಏನೆಂದರೆ ವಿದ್ಯುತ್ ಅಪಾಯಗಳನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ಮತ್ತು ಸುರಕ್ಷತಾ ಕಾರ್ಯವಿಧಾನಗಳನ್ನು ಅನುಸರಿಸುವ ಮೂಲಕ ನಿಮ್ಮನ್ನು ನೀವು ಸಂರಕ್ಷಿಸಿಕೊಳ್ಳಬಹುದಾಗಿದೆ. ಅರ್ಥ ಮಾಡಿಕೊಳ್ಳಿ. ವಿದ್ಯುಚ್ಛಕ್ತಿ ಎಂದರೇನು? ವಿದ್ಯುಚ್ಛಕ್ತಿ ಎಂಬುದು ವಿವಿಧ ವಿಧಾನಗಳಿಂದ ಸಿದ್ಧವಾಗುವಂತಹ ಒಂದು ರೂಪದ ಶಕ್ತಿಯಾಗಿದೆ. ಹೈಡ್ರೋ ಡ್ಯಾಮ್, ಅಲೆಗಳು, ನ್ಯೂಕ್ಲಿಯರ್ ರಿಯಾಕ್ಟರ್ ವಸ್ತುಗಳು, ಕಂಬಸ್ಟನ್, ಗಾಳಿ ಜನರೇಟರ್ ಇತ್ಯಾದಿ. ಮತ್ತು ಲೈಟ್ ಬಲ್ಬ್ಗಳು ಮತ್ತು ಟ್ಯೂಬ್ಲೈಟ್ಗಳು, ಟಿವಿ ಸೆಟ್ಗಳು, ಹೇರ್ ಡ್ರೈಯರ್, ವಿದ್ಯುತ್ ಹೊಲಿಗೆ ಯಂತ್ರಗಳು, ಕಂಪ್ಯೂಟರ್ಗಳು, ದೂರವಾಣಿ ಇತ್ಯಾದಿಗಳನ್ನು ಒಳಗೊಂಡಿದೆ. ವಿದ್ಯುಚ್ಛಕ್ತಿಯು ಬಣ್ಣರಹಿತವಾಗಿದೆ, ವಾಸನೆ ಹೊಂದಿಲ್ಲ ಮತ್ತು ಅದೃಶ್ಯವಾಗುತ್ತದೆ. ವಿಶೇಷವಾದ ಸಾಧನವನ್ನು ಬಳಸಿ ಮಾತ್ರ ಅದನ್ನು ಪತ್ತೆ ಮಾಡಬಹುದು. ವಿದ್ಯುತ್ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ವಾಹಕಗಳ ಮೂಲಕ ಪ್ರಯಾಣಿಸುತ್ತದೆ. ವಾಹಕಗಳು ಎಂದರೆ ತಮ್ಮ ಮೂಲಕ ವಿದ್ಯುತ್ ಹರಿಯಲು ಅನುಮತಿಸುವ ಯಾವುದೇ ವಸ್ತುವಾಗಿದೆ ಮತ್ತು ಕೆಲವು ಬಹು ಸಾಮಾನ್ಯವಾದ ವಾಹಕಗಳೆಂದರೆ ಎಲ್ಲ ವಿಧದ ಲೋಹಗಳು, ಬೆಳ್ಳಿ, ತಾಮ್ರ, ಚಿನ್ನ, ಅಲ್ಯೂಮಿನಿಯಂ, ಕಬ್ಬಿಣ ಮತ್ತು ಉಕ್ಕು ಹಾಗೂ ಗ್ರಾಫೈಟ್ ಮತ್ತು ಕಾಂಕ್ರೀಟ್ನಂತಹ ಇತರ ವಸ್ತುಗಳು. ದ್ರವ ಕೂಡ ಬಲವಾದ ವಾಹಕವಾಗಿದೆ. ಆದ್ದರಿಂದ ವಿದ್ಯುಚ್ಛಕ್ತಿಯು ನೀರಿನ ಮೂಲಕ ಮತ್ತು ಪ್ರಾಣಿಗಳು ಹಾಗೂ ಮಾನವನ ಶರೀರದ ಮೂಲಕ ಸಹ ಹರಿಯುತ್ತದೆ. ಹೀಗಾಗಿ ವಿದ್ಯುತ್ತನ್ನು ಬಳಸಲು ಸುರಕ್ಷಿತವಾಗಿರುವಂತೆ ಮಾಡುವುದು ಹೇಗೆ? ಇನ್ಸುಲೇಟರ್ಗಳನ್ನು ಬಳಸುವ ಮೂಲಕ. ಇನ್ಸುಲೇಟರ್ಗಳೆಂದರೆ ತಮ್ಮ ಮೂಲಕ ವಿದ್ಯುತ್ ಹರಿಯಲು ಅನುಮತಿಸದಿರುವ ವಸ್ತುಗಳಾಗಿವೆ. ಸಾಮಾನ್ಯ ಇನ್ಸುಲೇಟರ್ಗಳಲ್ಲಿ ಗಾಜು, ರಬ್ಬರ್, ಎಣ್ಣೆ, ಮರ, ಪ್ಲಾಸ್ಟಿಕ್, ಸೆರಾಮಿಕ್ ಮತ್ತು ಪೋರ್ಸಲೈನ್ಗಳು ಒಳಗೊಂಡಿದೆ. ಬಹುತೇಕ ವಿದ್ಯುತ್ ವೈರ್ಗಳು ಮತ್ತು ಕಾರ್ಡ್ಗಳ ಸುತ್ತಲೂ ಸುತ್ತಲಾಗಿರುವ ಪ್ಲಾಸ್ಟಿಕ್ ಒಂದು ಇನ್ಸುಲೇಟರ್ನ ಉದಾಹರಣೆಯಾಗಿದೆ. ಆದರೂ ಅನೇಕ ವಿಧದ ಇನ್ಸುಲೇಟರ್ಗಳಿವೆ ಮತ್ತು ಅವುಗಳ ಮೂಲಕ ಹರಿಯುವ ವೋಲ್ಟೇಜ್ ಎಂದು ಕರೆಯಲ್ಪಡುವ ವಿದ್ಯುತ್ ಸಾಮರ್ಥ್ಯದ ಯೂನಿಟ್ಗಳಿಗೆ ತಕ್ಕಂತೆ ವಿದ್ಯುಚ್ಛಕ್ತಿಗೆ ಪರಿಣಾಮಕಾರಿ ಮತ್ತು ಸಾಕಷ್ಟು ಇನ್ಸುಲೇಟರ್ಗಳ ಅವಶ್ಯಕತೆ ಇದೆ. ಹಾಗಾದರೆ ನಿಮಗೆ ಹೇಗೆ ವಿದ್ಯುತ್ ಅಪಘಾತವಾಗುತ್ತದೆ? ನೀವು ಒಂದು ಲೈವ್ ವೈರ್ ಮುಟ್ಟಿದರೆ ಅಥವಾ ವಿವಿಧ ವೋಲ್ಟೇಜ್ ಇರುವ ಎರಡು ಲೈವ್ ವೈರ್ಗಳನ್ನು ಮುಟ್ಟಿದರೆ ವಿದ್ಯುತ್ ಆಘಾತ ಉಂಟಾಗುತ್ತದೆ. ನಿಮಗೆ ಆಘಾತ ಉಂಟಾದಾಗ ನಿಮ್ಮ ದೇಹವು ಸರ್ಕ್ಯೂಟ್ನ ಒಂದು ಭಾಗವಾಗುತ್ತದೆ ಮತ್ತು ವಿದ್ಯುತ್ ನಿಮ್ಮ ಸುತ್ತ ಮತ್ತು ನಿಮ್ಮ ಮೂಲಕ ಹರಿಯುತ್ತದೆ.
ಆದರೂ ಲೈವ್ ಭಾಗಗಳನ್ನು ಮುಟ್ಟಿದೆಯೂ ಸಹ ಆಘಾತ ಉಂಟಾಗಬಹುದಾಗಿದೆ. ಏಕೆಂದರೆ ಸರ್ಕ್ಯೂಟ್ಗಳು ಗಾಳಿ ಅಥವಾ ದ್ರವದ ಮೂಲಕ ಸಹ ಪೂರ್ಣಗೊಳ್ಳಬಹುದಾಗಿದೆ. ಹೀಗಾಗಿ ಎಲ್ಲ ಅಪಾಯಕಾರಿ ಸ್ಥಳಗಳಿವೆ ಎಂಬುದರ ಬಗ್ಗೆ ನೀವು ಜಾಗರೂಕರಾಗುವುದು ಪ್ರಾಮುಖ್ಯವಾಗಿದೆ. ಇವುಗಳಲ್ಲಿ ಓವರ್ಹೆಡ್ ವಿದ್ಯುತ್ ಮಾರ್ಗಗಳಿರುವ ಪ್ರದೇಶಗಳೂ ಒಳಗೊಂಡಂತೆ, ಯಾಕಂದರೆ ಈ ವಿದ್ಯುತ್ ಮಾರ್ಗಗಳು ಸಾಮಾನ್ಯವಾಗಿ ಸಂರಕ್ಷಿಸಲ್ಪಟ್ಟಿರುವುದಿಲ್ಲ ಮತ್ತು ಎನ್ಚೆಂಟ್ ಆಗಿರುವುದಿಲ್ಲ. ಅಥವಾ ಒಂದು ಲೈವ್ ವೈರ್ ನೀರಿನಲ್ಲಿ ಮುಳುಗಿರುವ ಅಥವಾ ಸಮರ್ಪಕವಾಗಿ ಇನ್ಸುಲೇಟ್ ಆಗಿರದ ವೈರ್ಗಳು ಮುಳುಗಲ್ಪಟ್ಟಿರುವ ಪ್ರದೇಶಗಳು ಸಹ ಒಳಗೊಂಡಿವೆ. ವಿದ್ಯುಚ್ಛಕ್ತಿಯು ಹೇಗೆ ಬೆಂಕಿಯನ್ನು ಉಂಟುಮಾಡುತ್ತದೆ? ವಿದ್ಯುಚ್ಛಕ್ತಿಯು ವೈರ್ಗಳ ಮೂಲಕ ಹರಿಯುವಾಗ, ಅವು ಬಿಸಿಯಾಗುತ್ತವೆ ಮತ್ತು ಸುತ್ತಲಿನ ತಾಪಮಾನಗಳು ಇನ್ಸುಲೇಷನ್ ಅನ್ನು ಬದಲಿಸಿ ಅದನ್ನು ಗಟ್ಟಿಗೊಳಿಸಬಹುದು ಮತ್ತು ನಂತರ ಒಡೆಯುವಂತೆ ಮಾಡಬಹುದು. ಸಾಮಾನ್ಯವಾಗಿ ವಿದ್ಯುತ್ ಕಾರ್ಡ್ಗಳು ಗಟ್ಟಿಯಾಗಿ ಮಡಿಯಲ್ಪಟ್ಟಿರುತ್ತವೆ ಮತ್ತು ಮಡಿಸಿರುವ ಭಾಗಗಳಲ್ಲಿ ಒತ್ತಡ ಹೆಚ್ಚಿರುವ ಕಾರಣ ಅದು ಇನ್ಸುಲೇಷನ್ ವಸ್ತುವನ್ನು ಸವೆಸುತ್ತದೆ. ಕಾಲ ಕಳೆದಂತೆ ಕಾರ್ಡ್ಗಳು ಹಳೆಯದಾದಾಗ, ಇನ್ಸುಲೇಷನ್ ವಸ್ತುವು ಹಾಗೆ ಹಳೆಯದಾಗುತ್ತದೆ. ಈ ಪರಿಸ್ಥಿತಿಗಳು ವಿದ್ಯುತ್ ವೈರ್ಗಳು ತೆರೆಯಲ್ಪಡುವಂತೆ ಅಥವಾ ಮುರಿಯುವಂತೆ ಮಾಡುತ್ತದೆ. ಈ ತೆರೆಯಲ್ಪಟ್ಟ ಅಥವಾ ಮುರಿದ ವೈರ್ಗಳ ಮೂಲಕ ವಿದ್ಯುತ್ ಸತತವಾಗಿ ಹರಿಯುತ್ತಿದ್ದರೆ ಇದು ವಿದ್ಯುತ್ ಕಿಡಿಗಳನ್ನು ಉಂಟುಮಾಡುತ್ತದೆ. ಒಂದು ಸಾಮಾನ್ಯ ಕಿಡಿಯು ಬೆಂಕಿಯನ್ನು ಆರಂಭಿಸಬಹುದು, ಏಕೆಂದರೆ ಇನ್ಸುಲೇಷನ್ ತಾನೇ ಉರಿಯಲು ಆರಂಭಿಸಿ ಹತ್ತಿರದ ವಸ್ತುಗಳನ್ನು ಸಹ ಸುಡಲು ಆರಂಭಿಸುತ್ತದೆ. ಮತ್ತು ಒಂದು ಕಿಡಿಯು ಅಪಾಯಕಾರಿ ವಸ್ತುಗಳು, ಅನಿಲಗಳು ಅಥವಾ ಗಾಳಿಯ ಸಂಪರ್ಕಕ್ಕೆ ಬಂದರೆ ವಿನಾಶಕಾರಿ ಸ್ಫೋಟಕ ಉಂಟಾಗಬಹುದು. ಯಾವುದೇ ತೆರೆದ ವೈರ್ಗಳೊಂದಿಗೆ ತೇವಾಂಶವು ಸಂಪರ್ಕಕ್ಕೆ ಬಂದರೆ, ಅವು ಬಿಸಿಯಾಗಿ ಸುತ್ತಮುತ್ತಲಿರುವ ಉರಿಯುವಂತಹ ವಸ್ತುಗಳನ್ನು ಕಾರ್ಬನೈಸ್ ಮಾಡಬಹುದು. ಬೆಂಕಿಯು ಸಾಮಾನ್ಯವಾಗಿ ತೇವವಾಗಿರುವ ಅಥವಾ ಒದ್ದೆಯಾಗಿರುವ ವಿದ್ಯುತ್ ಪೆಟ್ಟಿಗೆಗಳಿಂದ ಆರಂಭವಾಗುತ್ತದೆ. ಓವರ್ಲೋಡ್ ಆಗಿರುವ ಸರ್ಕ್ಯೂಟ್ಗಳು ತಮ್ಮ ಮೂಲಕ ಅಧಿಕ ಪ್ರಮಾಣದ ಕರೆಂಟ್ ಹರಿಯುವಂತೆ ಮಾಡುತ್ತದೆ ಮತ್ತು ಈ ಮೂಲಕ ಶಾಖವು ಉತ್ಪತ್ತಿಯಾಗುತ್ತದೆ. ಮತ್ತು ಶಾಖವು ಎಷ್ಟು ಉತ್ಪತ್ತಿಯಾಗುತ್ತದೆಯೇ ಅಷ್ಟೇ ವೇಗವಾಗಿ ಅದು ವರ್ಗಾವಣೆಗೊಳ್ಳದೆ ಹೋದರೆ ಆ ಹೆಚ್ಚುವರಿ ಶಾಖವು ಬೆಂಕಿಯನ್ನು ಹಚ್ಚುತ್ತದೆ. ನೋಡಿದ್ದೀರಾ, ಬೆಂಕಿಯು ಸುಲಭವಾಗಿ ಉಂಟಾಗಬಹುದು.
ಜಾಗರೂಕರಾಗಿರಿ. ವಿದ್ಯುಚ್ಛಕ್ತಿ ಬಹಳ ಅಪಾಯಕಾರಿಯಾಗಬಹುದು ಎಂಬುದು ನಿಮಗೆ ಈಗ ತಿಳಿದಿದೆ ಮತ್ತು ಅಪಾಯಗಳಿಂದ ನಿಮ್ಮನ್ನು ನೀವು ಸುರಕ್ಷಿಸಿಕೊಳ್ಳುವ ಅಗತ್ಯವಿದೆ. ಆದರೆ ಮೊದಲು ನಿಮ್ಮ ಸುತ್ತಮುತ್ತಲಿನ ಸಂಭವನೀಯ ಅಪಾಯಗಳನ್ನು ಗುರುತಿಸಬೇಕು. ಫ್ಯಾಕ್ಟರಿಗಳಲ್ಲಿ ವಿದ್ಯುತ್ನಿಂದಾಗುವ ಸಂಭವನೀಯ ಅಪಾಯ ಪ್ರದೇಶಗಳು ಯಾವುವು? ಸಡಿಲವಾದ ಸಂಪರ್ಕಗಳೊಂದಿಗಿನ ಸಾಧನಗಳನ್ನು ಒಳಗೊಂಡಂತೆ ಅಸುರಕ್ಷಿತ ವೈರ್ಗಳಿನ ಚಿಹ್ನೆಗಳು. ಮನೆಗಳಲ್ಲೇ ಮಾಡಿದ ವಿಸ್ತರಣಾ ಕಾರ್ಡ್ಗಳು, ತೆರೆದ ಹಾಗೂ ಹಾನಿಗೊಂಡ ಕಾರ್ಡ್ಗಳು, ವೈರ್ಗಳು ಮತ್ತು ತೇವ ಅಥವಾ ಒದ್ದೆಯಾದ ವಿದ್ಯುತ್ ಕ್ಯಾಬಿನೆಟ್ಗಳು. ನೇತಾಡುತ್ತಿರುವ ಓವರ್ಹೆಡ್ ವೈರ್ಗಳು, ಅಸುರಕ್ಷಿತ ವಿದ್ಯುತ್ ಪ್ಯಾನೆಲ್ಗಳು, ಅತಿಯಾದ ಜನಜಂಗುಳಿ ಇರುವ ಅಥವಾ ತೇವವಾದ ನೆಲದ ಮೇಲಿರುವ ಎಕ್ಸ್ಟೆನ್ಷನ್ ಕಾರ್ಡ್ಗಳು, ಅತಿಯಾಗಿ ಸುಟ್ಟಿರುವ ವಿದ್ಯುತ್ ಔಟ್ಲೆಟ್ಗಳು ಮತ್ತು ಬೆಚ್ಚಗಿನ ಅಥವಾ ಬಿಸಿಯಾದ ಔಟ್ಲೆಟ್ಗಳು ಕೆಲವು ಉದಾಹರಣೆಗಳಾಗಿವೆ. ಸುಟ್ಟುಹೋದ ವಿದ್ಯುತ್ ಫ್ಯೂಸ್ಗಳಿಂದ ಆಗಾಗ್ಗೆ ಉಂಟಾಗುವ ವಿದ್ಯುತ್ ಏರಿಳಿತಗಳು ಪ್ರಸ್ತುತ ವೈರಿಂಗ್ನ ಸಾಮರ್ಥ್ಯಕ್ಕಿಂತ ಸರಬರಾಜು ಆಗುತ್ತಿರುವ ವಿದ್ಯುತ್ ಸಾಮರ್ಥ್ಯವು ತೀರಾ ಹೆಚ್ಚಾಗಿದೆ ಎಂಬುದನ್ನು ಸೂಚಿಸುತ್ತದೆ. ಅಸುರಕ್ಷಿತ ನಡವಳಿಕೆಯ ಬಗ್ಗೆ ಏನು? ಸಾಧನ ಅಥವಾ ಬಾಕ್ಸ್ಗಳನ್ನು ಸರಿಯಲು ವಿದ್ಯುತ್ ಕಾರ್ಡ್ಗಳನ್ನು ಬಳಸುವುದು. ವಿದ್ಯುತ್ ಆಫ್ ಮಾಡದೆಯೇ ವಿದ್ಯುತ್ ಇರುವ ಸಾಧನವನ್ನು ಅಥವಾ ವೈರ್ಗಳನ್ನು ದುರಸ್ತಿ ಮಾಡುವುದು. ಓವರ್ಹೆಡ್ ವಿದ್ಯುತ್ ಮಾರ್ಗಗಳ ಹತ್ತಿರ ಎತ್ತರದ ಸ್ಥಳಗಳಲ್ಲಿ ಕೆಲಸ ಮಾಡುವುದು. ಕೈಗಾರಿಕೆಯ ಬಳಕೆಗಾಗಿ ಎಲ್ಲರೂ ಒಂದೇ ಎಕ್ಸ್ಟೆನ್ಷನ್ ಕಾರ್ಡ್ ಬಳಸುವುದು ಅಥವಾ ಅಂತಹ ಕಾರ್ಡ್ಗಳನ್ನು ದ್ರವದಲ್ಲಿ ಮುಳುಗಿಸುವುದು ಅಥವಾ ಅದನ್ನು ಬಳಸುವಾಗ ತೇವಾಂಶವಿರುವ ನೆಲದ ಸಂಪರ್ಕದಲ್ಲಿ ಇಡುವುದು ಇವುಗಳಲ್ಲಿ ಒಳಗೊಂಡಿದೆ. ಅತಿಯಾದ ಸಂಖ್ಯೆಯ ಸಾಧನಗಳು, ಸಲಕರಣೆಗಳು ಅಥವಾ ಎಕ್ಸ್ಟೆನ್ಷನ್ ಕಾರ್ಡ್ಗಳು ವಿದ್ಯುತ್ ಔಟ್ಲೆಟ್ಗೆ ಸಂಪರ್ಕಿಸುವುದು ಸಹ ಅಸುರಕ್ಷಿತ ನಡವಳಿಕೆಗಳಾಗಿವೆ. ಸಂರಕ್ಷಿಸಿ. ವಿದ್ಯುಚ್ಛಕ್ತಿಯ ಸಂಭವನೀಯ ಅಪಾಯಗಳ ಬಗ್ಗೆ ನಿಮಗೆ ತಿಳಿದಿರುವಾಗ, ನಿಮ್ಮನ್ನು ಸಂರಕ್ಷಿಸಿಕೊಳ್ಳಲು ನೀವು ಅನುಸರಿಸಬಹುದಾದ ಹಂತಗಳಿವೆ. ಪ್ರಪ್ರಥಮವಾಗಿ, ನೀವು ಯಾವುದೇ ಅಪಾಯಕಾರಿ ಪರಿಸ್ಥಿತಿ ಅಥವಾ ನಡವಳಿಕೆಯನ್ನು ನೋಡಿದರೆ, ನೀವು ನಿಮ್ಮ ಮೇಲ್ವಿಚಾರಕರಿಗೆ ಅದರ ಬಗ್ಗೆ ತಕ್ಷಣವೇ ತಿಳಿಸಬೇಕು. ವಿದ್ಯುತ್ ಒಳಗೊಂಡಿರುವ ಅಪಾಯಗಳು ನೀವು ನೋಡಿದ್ದಲ್ಲಿ ಅಥವಾ ಸ್ವಲ್ಪ ದರದಲ್ಲಿ ತಪ್ಪಿಸಿಕೊಂಡ ಘಟನೆಗಳನ್ನು ಗಮನಿಸಿದ್ದಲ್ಲಿ ಅಂತಹವುಗಳನ್ನು ಸಹ ನೀವು ನಿಮ್ಮ ಮೇಲ್ವಿಚಾರಕರಿಗೆ ತಿಳಿಸಬೇಕು. ಸಮಸ್ಯೆಯನ್ನು ದುರಸ್ತಿ ಮಾಡಲು ಅಥವಾ ಸರಿಪಡಿಸಲು ಅರ್ಹ ಎಲೆಕ್ಟ್ರಿಷಿಯನ್ನನ್ನು ನೇಮಿಸುವುದು. ನೌಕರರಿಗೆ ತರಬೇತಿ ನೀಡುವುದು ಮತ್ತು ವಿದ್ಯುತ್ತಿಗೆ ಸಂಬಂಧಿಸಿದಂತೆ ಕಾರ್ಯಕ್ಷೇತ್ರದಲ್ಲಿ ಸುರಕ್ಷಿತ ನಡವಳಿಕೆಯನ್ನು ಉತ್ತೇಜಿಸುವಂತಹ ಸೂಕ್ತ ಕ್ರಮವನ್ನು ನಿಮ್ಮ ಮೇಲ್ವಿಚಾರಕರು ತೆಗೆದುಕೊಳ್ಳಬೇಕು. ಸಮಸ್ಯೆಯು ಇನ್ನೂ ಹಾಗೇ ಉಳಿದಿದ್ದರೆ ದಯವಿಟ್ಟು ನಿಮ್ಮ ಮೇಲ್ವಿಚಾರಕರಿಗೆ ನೆನಪಿಸಿ ಮತ್ತು ಇತರ ಸುರಕ್ಷತಾ ಅಧಿಕಾರಿಗಳು ಮತ್ತು ಮ್ಯಾನೇಜರ್ಗಳು ಕರೆ ಮಾಡಿ ಅಥವಾ ಫ್ಯಾಕ್ಟರಿಯಲ್ಲಿರುವ ಸಲಹಾ ಪೆಟ್ಟಿಗೆಯನ್ನು ಬಳಸಿ. ನೀವು ಯಾವುದೇ ವಿದ್ಯುತ್ ಸಾಧನಗಳು ಅಥವಾ ಸಲಕರಣೆಗಳನ್ನು ಬಳಸಿದ್ದರೆ ಅದರ ಸೂಕ್ತ ಬಳಕೆಯ ಬಗ್ಗೆ ಮತ್ತು ಅಪಾಯವನ್ನು ತಪ್ಪಿಸುವುದು ಹೇಗೆ ಎಂಬುದರ ಬಗ್ಗೆ ನಿಮ್ಮ ಮೇಲ್ವಿಚಾರಕರನ್ನು ಕೇಳಿ. ಸಾಧನಗಳು ಅಥವಾ ಸಲಕರಣೆಗಳನ್ನು ಪ್ಲಗ್ ಮಾಡುವ ಮತ್ತು ಪ್ಲಗ್ ತೆಗೆಯುವ ಮುನ್ನ ಎಲ್ಲ ವಿದ್ಯುತ್ ಮೂಲವನ್ನು ಆಫ್ ಮಾಡಿ. ತೆರೆದಿರುವ ಮತ್ತು ವಿದ್ಯುತ್ ಇರುವ ಭಾಗಗಳೊಂದಿಗೆ ಸಂಪರ್ಕಕ್ಕೆ ಬರುವುದು ತಡೆಗಟ್ಟಲು ಆಭರಣಗಳನ್ನು ಧರಿಸುವುದನ್ನು ತಪ್ಪಿಸಿ. ಲೋಹಗಳು ಬಲವಾದ ವಾಹಕಗಳಾಗಿದ್ದು ವಿದ್ಯುತ್ ಹರಿವನ್ನು ಅನುಮತಿಸುತ್ತವೆ ಎಂಬುದನ್ನು ನೆನಪಿಡಿ. ಅಗತ್ಯವಾದಲ್ಲೆಲ್ಲ ಪರ್ಸನಲ್ ಪ್ರೊಟೆಕ್ಟಿವ್ ಇಕ್ವಿಪ್ಮೆಂಟ್ ಬಳಸಿ. ಇನ್ಸುಲೇಟೆಡ್ ಪಾದರಕ್ಷೆ ಮತ್ತು ಗ್ಲೌಸ್ಗಳಂತಹ ಪಿಪಿಇಗಳು ವಿದ್ಯುತ್ ಅಪಾಯಗಳಿಂದ ನಿಮ್ಮನ್ನು ಸುರಕ್ಷಿತವಾಗಿಡುತ್ತವೆ. ಹಾನಿಗೊಂಡ ಅಥವಾ ಪರಿವರ್ತಿಸಲಾದ ಸಾಧನವನ್ನು ಬಳಸಬೇಡಿ ಮತ್ತು ಯಾವಾಗಲೂ ತಯಾರಕರ ಸೂಚನೆಗೆ ಅನುಸಾರವಾಗಿ ಅಥವಾ ನಿಮ್ಮ ಮೇಲ್ವಿಚಾರಕರು ಸೂಚಿಸುವಂತೆ ಸಾಧನಗಳನ್ನು ಬಳಸಿ ಮತ್ತು ನಿರ್ವಹಿಸಿ. ಯಾವುದೇ ತೆರೆದ ಅಥವಾ ಹಾನಿಗೊಂಡ ವೈರ್ ಅಥವಾ ಕಾರ್ಡ್ ಮುಟ್ಟಬೇಡಿ. ನೀವು ಅರ್ಹ ವ್ಯಕ್ತಿಯಲ್ಲದೆ ಇತರರು ಎಂದಿಗೂ ವಿದ್ಯುತ್ ಸಾಧನ ಅಥವಾ ಕಾರ್ಡ್ಗಳನ್ನು ದುರಸ್ತಿ ಮಾಡಲು ಪ್ರಯತ್ನಿಸಬೇಡಿ. ಇವುಗಳನ್ನು ದುರಸ್ತಿ ಮಾಡಲು ತರಬೇತಿ ಹೊಂದಿರುವ ಜನರಿದ್ದಾರೆ ಮತ್ತು ಅವರು ಬರುವವರೆಗೂ ನೀವು ಸಾಧನಗಳನ್ನು ಸುರಕ್ಷಿತವಾಗಿ ಇಟ್ಟಿರುವುದನ್ನು ಮಾತ್ರ ಖಚಿತಪಡಿಸಿಕೊಂಡರೆ ಸಾಕು. ಎತ್ತರವಾಗಿರುವ ಯಂತ್ರಗಳು ಅಥವಾ ಬ್ಯಾಕ್ಹೋಸ್, ಫೋರ್ಕ್ಲಿಫ್ಟ್, ಪೋರ್ಟಬಲ್ ಏಣಿಗಳು ಮತ್ತು ಸ್ಕಾಫೋಲ್ಡಿಂಗ್ಗಳಂತಹ ಸಾಧನಗಳನ್ನು ಬಳಸುವಾಗ. ಓವರ್ ಹೆಡ್ ವಿದ್ಯುತ್ ಮಾರ್ಗಗಳನ್ನು ತಪ್ಪಿಸಲು ಗಮನದಲ್ಲಿರಿ.
ಹಾನಿಯಾಗಿರುವ ಔಟ್ಲೆಟ್ಗಳನ್ನು ಎಂದಿಗೂ ಬಳಸಬೇಡಿ ಮತ್ತು ಒಂದೇ ಔಟ್ಲೆಟ್ಗೆ ಅನೇಕ ಸಾಧನಗಳನ್ನು ಪ್ಲಗ್ ಮಾಡಬೇಡಿ. ವಿದ್ಯುತ್ ವೈರ್ಗಳು ಸುತ್ತಮುತ್ತ ಜಾಗರೂಕತೆಯಿಂದಿರಲಿ. ಎಂದಿಗೂ ವಿದ್ಯುತ್ ಪ್ಯಾನೆಲ್ ತೆರೆಯಬೇಡಿ ಮತ್ತು ನೀವು ಪೂರ್ಣವಾಗಿ ಸುರಕ್ಷತೆ ಪಡೆದಿರುವುದನ್ನು ಹೊರತುಪಡಿಸಿ ವಿದ್ಯುತ್ನೊಂದಿಗೆ ನೀರು ಅಥವಾ ತೇವವಾದ ಸ್ಥಳಗಳಲ್ಲಿ ಕೆಲಸ ಮಾಡುವುದನ್ನು ತಪ್ಪಿಸಿ. ವಿದ್ಯುತ್ ಅಪಾಯಗಳ ಬಗ್ಗೆ ಜಾಗರೂಕರಾಗಿರಿ, ಗಮನಿಸುತ್ತಿರಿ ಮತ್ತು ವಿದ್ಯುತ್ ಅಪಾಯಗಳ ಬಗ್ಗೆ ಎಚ್ಚರಿಕೆಯಿಂದಿರಿ ಹಾಗೂ ಸುರಕ್ಷಿತ ಕಾರ್ಯವಿಧಾನಗಳನ್ನು ಜಾಗರೂಕತೆಯಿಂದ ಅನುಸರಿಸಿ. ನಿಮಗಾಗಿ ಮತ್ತು ನಿಮ್ಮ ಸಹ ನೌಕರರಿಗಾಗಿ ಸುರಕ್ಷಿತ ಕಾರ್ಯಕ್ಷೇತ್ರವನ್ನು ಸೃಷ್ಟಿಸಲು ನೀವು ನೆರವಾಗಬಹುದು.